ವೀಕ್ಷಕರೇ, ನೀವೆಲ್ಲ ಗಮನಿಸ್ತಾ ಇದ್ದೀರಾ, ನಿನ್ನೆಯ ಎಪಿಸೋಡ್ ನೋಡೇ ಇರ್ತೀರಾ. ಬಿಗ್ ಬಾಸ್ ಸೀಸನ್ ಟೆನ್ ನಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೀವು ನೋಡಿರ್ತೀರಾ. ಒಂದ್ ಕಡೆ ಈಗಾಗ್ಲೇ ನಾವು public impact ನಲ್ಲಿ ತೋರಿಸಿದ್ವಿ ಯಾವ ರೀತಿ ಡ್ರೋನ್ ಪ್ರತಾಪ್ ಅವರ ಹೆಸರು ಟ್ವಿಟರ್ ನಲ್ಲಿ ಟ್ರೆಂಡಿಂಗ್ ಇದೆ ಅಂತ. ಹೀಗಿರ್ಬೇಕಾದ್ರೆ ಮತ್ತೊಂದ್ ಕಡೆ ನಿನ್ನೆಯ ಸಂಚಿಕೆ ನೋಡಿದ ಬಳಿಕ ಪ್ರತಾಪ್ ಅವರನ್ನ ಟ್ರೋಲ್ ಮಾಡ್ತಿದ್ದಾರೆ. ವಿಜ್ಞಾನಿಯ ಗಣಿತ ಎಲ್ಲೋಯ್ತು, ಅವರು ಅಷ್ಟು ಜೀನಿಯಸ್ ಆಗಿದ್ರೆ ನಿನ್ನೆಯ ಟಾಸ್ಕ್ ನಲ್ಲಿ ಯಾಕೆ ವಿನ್ ಆಗ್ಲಿಲ್ಲ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಡಿಸ್ಕಸ್ ಗಳಾಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಿರಂತರವಾಗಿ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡ್ತಾ ಇದ್ದಂತ ವೀಕ್ಷಕಿಯೊಬ್ರು ನಮ್ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಆರಂಭದಿಂದ ಒಂದು ಯಾವ ರೀತಿ ಪ್ರತಾಪ್ ಬಗ್ಗೆ ಒಂದು ಒಪಿನಿಯನ್ ಇತ್ತು, ಅದು ಈಗ ಫುಲ್ ಚೇಂಜ್ ಆಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಫಾಲೋವರ್ಸ್ ಇದ್ದಾರೆ ಪ್ರತಾಪ್ ಅವರಿಗೆ. ಅವರೇ ವಿನ್ನರ್ ಅಂತ ಒಂದಷ್ಟು ಮಂದಿ ಫಿಕ್ಸ್ ಆಗಿ ಹೋಗಿದ್ದಾರೆ. ಸೋಷಿಯಲ್ media ದಲ್ಲೆಲ್ಲ ಇವ್ರದೇ ವಿಚಾರಗಳು ವೈರಲ್ ಆಗ್ತಾ ಇದೆ. ಆದ್ರೆ ನಿನ್ನೆಯಿಂದ ನಂತರ ಮತ್ತೊಂದು ವಿಚಾರಕ್ಕೆ ಅವ್ರು ಟ್ರೋಲ್ ಆಗ್ತಾ ಇದ್ದಾರೆ. ನಿನ್ನೆಯ ಟಾಸ್ಕ್ ನಲ್ಲಿ ಅವರು ಉತ್ತಮವಾಗಿ ಪ್ರದರ್ಶನ ತೋರಿಲ್ಲ ಅನ್ನೋ ಕಾರಣಕ್ಕೆ.
ಹೌದು ಮೇಡಮ್,
ನಮ್ಗೆ ಏನ್ ಅನಿಸುತ್ತೆ ನಿನ್ನೆಯ ಒಂದು ಎಪಿಸೋಡ್ ನೋಡಿದ್ಮೇಲೆ?
ಹೌದು ಮೇಡಮ್. ನಾನು ಡೇ ಒನ್ ಇಂದ ಬಿಗ್ ಬಾಸ್ ನ ನೋಡ್ಕೊಂಡ್ ಬರ್ತಾ ಇದ್ದೀನಿ.
ಹ್ಮ್
ನಾನು ಅಭಿಮಾನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ರಿಯಾಲಿಟಿ ಶೋ, ಸೊ ಒಂದಷ್ಟು ಏನಾದ್ರೂ ನಾವು ನೋಡೋದಿರುತ್ತಾ ಕಲಿಯೋದಿರುತ್ತಾ ಅನ್ನೋದು ಒಂದಾದ್ರೆ, ಇನ್ನೊಂದು ಅಟ್ಲೀಸ್ಟ್ ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಬೇಸಲ್ಲಿ ನೋಡ್ಕೊ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಸೊ ಅಲ್ಲಿ ಬಂದ ಒಂದ್ ಏಯ್ಟೀನ್ ಕಂಟೆಸ್ಟ್ ನಾನು ಕಂಪ್ಲೀಟ್ ಆಗಿ ನೋಡಿರೋ ಪೈಕಿ, ಸೊ ಪ್ರತಾಪ್ ಬಗ್ಗೆ ಸ್ಟಾರ್ಟಿಂಗ್ ಅಲ್ಲಿ ಏನಿತ್ತು, ಅಸಮರ್ಥರು ಅನ್ನೋ ಒಂದು ಟೀಮ್ ಅಲ್ಲಿ ಇಟ್ಟಿದ್ರು.
ಓಕೆ. ಹ್ಮ್
ಆಮೇಲೆ ನೆಕ್ಸ್ಟ್ ಅವನ್ನ ಮೂಲೆ ಗುಂಪು ಮಾಡಿದ್ರು ಅಂತ ಒಂದಷ್ಟು ಜನ ಸಿಂಪತಿ ತೋರ್ಸೋಕ್ ಶುರು ಮಾಡಿದ್ರು.
ಹ್ಮ್
ಲೈಕ್ ಇದೇ ತರದಲ್ಲಿ ಒಂಥರ ಅವನ ಬಗ್ಗೆ ಟ್ರೆಂಡಿಂಗ್ ಶುರು ಆಯ್ತು. ಓ ಜೈ ಪ್ರತಾಪ್ ಅವ್ನ್ ವಿನ್ ಆಗ್ಬೇಕು, ಅವನಿಗೆ ಒಂದ್ ಚಾನ್ಸ್ ಕೊಡ್ಬೇಕು, ಯಾರು ಸುಳ್ಳು ಹೇಳೋದಿಲ್ವಾ, ಆ ತರದೆಲ್ಲ ಒಂದಷ್ಟು ನೀವು ನೋಡಿರ್ಬೋದು, ಗಮನಿಸಿರ್ಬೋದು, ಬಂದ್ ಬರ್ತಾ ಇತ್ತು.
ಓಕೆ. ಹ್ಮ್ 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 ಹ್ಮ್
ಸೊ ಓಕೆ, ಎಲ್ಲರ ಮನ್ಸು ಸಹಜ, ಯಾಕಂದ್ರೆ ಒಬ್ಬ ತಪ್ಪು ಮಾಡಿದಾಗ ಇನ್ನೊಂದ್ ಚಾನ್ಸ್ ಕೊಡ್ಬೇಕು ಅನ್ನೋದು ಅನ್ಕೊಳ್ಳೋದು ಸಹಜ. ಬಟ್ ಅದಕ್ಕೆ ಅವನು ಅರ್ಹನ ಅನ್ನೋದು ನಿನ್ನೆ ನಿನ್ನೆ ಟಾಸ್ಕ್ ನೋಡಿದ್ಮೇಲೆ ನನ್ಗೆ ಫೀಲ್ ಅಲ್ಲ.
ಹ್ಮ್
ಸ್ಟಾರ್ಟಿಂಗ್ ಇಂದಲೂ ನಾನು ಅವನ್ನ ನೋಡ್ಕೊ ಬಂದಿದ್ದೀನಿ ಸೂಕ್ಷ್ಮ ಸೂಕ್ಷ್ಮವಾಗಿ.
ಓಕೆ.
ಬಟ್ ನನಗ್ ಅನ್ಸಿತ್ತು, ಇಲ್ಲ ಅವನು ಒಂದಷ್ಟು ಜನತೆನ ಮೋಸ ಮಾಡ್ದವನಿಗೆ ಇಲ್ಲಿ ಬಿಗ್ ಬಾಸ್ ಅಲ್ಲಿ ಮೈಂಡ್ ಗೇಮ್ ಮಾಡೋದ್ ದೊಡ್ಡ ವಿಷಯ ಅಲ್ಲ ಅಂತ ಅನ್ಸಿತ್ತು. ಬಟ್ ಅದಾಗ್ಯೂ ಒಂದು ಇರಬಹುದೇನೋ, ಜನ ಒಂದಷ್ಟು ಅಂತ ಹೇಳ್ತಾ ಇರ್ಬೇಕಾದ್ರಲ್ಲಿ ಸತ್ಯ ಇರುತ್ತಲ್ವಾ, ಏನೋ ನೋಡಿರ್ತಾರೆ ಅನ್ಕೊಂಡ್ ಅನ್ಕೊಂಡಿದ್ದೆ.
ಹೌದು.
ಬಟ್ ನಿನ್ನೆ ನೋಡಿದ್ಮೇಲೆ ನನ್ಗೂನು ಒಂದ ಅನುಮಾನ ಶುರು ಆಗಿದ್ದೇನು ಅಂದ್ರೆ, ಅವ್ನ್ ನಿಜವಾಗ್ಲೂ ಜೀನಿಯಸ್ ಆಗಿದ್ರೆ ನಿನ್ನೆ ಮೊನ್ನೆ ನಿನ್ನೆ ಮತ್ತು ಎರಡು ದಿನದಿಂದ ಏನ್ ಟಾಸ್ಕ್ ಕೊಡ್ತಾ ಇದಾರೆ ಅಂದ್ರೆ ಅವ್ರವ್ರ ಅರ್ಹತೆ ಹಾಗೂ ಯೋಗ್ಯತೆ ಏನಿದೆ ಅದ್ರ ಅನುಸಾರ ಟಾಸ್ಕ್ ಕೊಡ್ತಾ ಇದ್ದಾರೆ.
ಹೌದು
because ಇದ್ರ ಹಿಂದೆ ಸಂತೋಷ್ಗೆ ಒಂದು ಟಾಸ್ಕ್ ಕೊಟ್ಟಿದ್ರು, ಅವನು ಕಾಲಲ್ಲಿ ಸ್ಟ್ರೆಂತ್ ಇದೆ ಅಂತ ಯಾವಾಗ್ಲೂ ಹೇಳ್ತಾ ಇದ್ರು ಅನ್ನೋ ರೀಸನ್ಗೆ.
ಹೌದು. ಹ್ಮ್ ಅವರು ವಿನ್ ಆದ್ರು.
ಸೊ ಅದ್ರಲ್ಲಿ ಅವರು ವಿನ್ ಆದ್ರು, ಹಾ ಅದ್ರಲ್ಲಿ ವಿನ್ ಆದ್ರು.
ಹ್ಮ್
ತನಿಷಾ ಬುದ್ಧಿವಂತೆ ಅಂತ ಹೇಳ್ತಾ ಇದ್ರು ಅನ್ನೋ ರೀಸನ್ಗೆ ಒಂದ್ ಟಾಸ್ಕ್ ಕೊಟ್ರು, ಚೆಸ್ ತರದೊಂದು ಟಾಸ್ಕ್ ಕೊಟ್ರು, ಅದ್ರಲ್ಲೂ ಕೂಡ ಅವ್ರು ವಿನ್ ಆದ್ರು.
ಹ್ಮ್
ಹೀಗೆ ಯೋಗ್ಯತೆ ಸಾರ ಕೊಟ್ಟಾಗ ಅದ್ರಲ್ಲಿ ಅವ್ರವರೆಲ್ಲರೂ ವಿನ್ ಆಗ್ಕೊಂಡ್ ಬಂದ್ರು. ಬಟ್ ಅದೇ ಅದೇ ತರ ಟಾಸ್ಕ್ ನ ಒಂದು ಪ್ರತಾಪ್ಗೆ ಬಂತು, ಮ್ಯಾಥ್ಸ್ ರಿಲೇಟೆಡ್ ಟಾಸ್ಕ್ ಬಂತು.
ಹ್ಮ್
ಸೊ ಅವ್ರ ಏನಾಯ್ತು ಅಂದ್ರೆ, ಅವರು ಯಾರನ್ನ ಚೂಸ್ ಮಾಡ್ಕೊಂಡ್ರು ಅವ್ರಕ್ಕಿಂತ ಡಮ್ಮಿ ಕ್ಯಾಂಡಿಡೇಟ್ ನೇ ಚೂಸ್ ಮಾಡ್ಕೊಂಡ್ರು.
ಹ್ಮ್
ವರ್ತೂರು ಮತ್ತೆ ನಮ್ರತಾ ಮತ್ತೆ ಸಂಗೀತ.
ಹ್ಮ್
ಸಂಗೀತ ರಿಪ್ಲೇಸ್ಮೆಂಟ್ ಆಯ್ತು. ಸಂಗೀತ ಅವ್ರು ಚೂಸ್ ಮಾಡ್ಕೊಂಡ್ರು, ಅವ್ರು ಮೂರ್ ಜನನು ಚೂಸ್ ಮಾಡ್ಕೊಂಡ್ರು. So okay fine okay fine choose ಆದ್ಮೇಲೆ ಆ ಸರಿ, ಅವ್ರೆಲ್ಲರ್ಕಿಂತ ಅವ್ನ್ ಬುದ್ಧಿವಂತ, ಅಲ್ಲಿರೋರ್ಕಿಂತ ಬುದ್ಧಿವಂತ ಅಂತ ಅವನೇ ಹೇಳ್ಕೊತಾ ಇದ್ದ.
hmm
ಎಲ್ಲರೂ ನಾವು ಡಿಸೈಡ್ ಮಾಡ್ಕೊಂಡು, ಇದು karnataka ಜನನು ಡಿಸೈಡ್ ಮಾಡಿದ್ದಾರೆ ಒಳ್ಳೆಯವನು ಬುದ್ಧಿವಂತ, ಅವನಿಗೆ ಅವಕಾಶ ಕೊಡ್ಬೇಕು ಅಂತ.
ಹ್ಮ್
ಹಾಗಿರ್ಬೇಕಾದ್ರೆ ಅವನದೇ ಬುದ್ಧಿಮತ್ತೆಗೆ ಅಂತ ಒಂದು ಟಾಸ್ಕ್ ಕೊಟ್ಟಾಗ ಅವನ್ ಅದ್ರಲ್ಲೇ ಜೈ ಜಯಶಾಲಿ ಆಗಿಲ್ಲ ಅಂದ ಹಾಗೆ ಅಂದಾಗ ಸೊ ಇಲ್ಲಿ ನಾವು ಡಿಸೈಡ್ ಮಾಡ್ಬೇಕಲ್ವಾ what is the ಫ್ಯಾಕ್ಟ್ ಅಂತ.
ಹ್ಮ್ ಹ್ಮ್ ಹೌದು.
ಹ್ಮ್ ನನಗನ್ನಿಸ್ತಿದೆ ಒಂದ್ಸಲ ಎಲ್ಲರನ್ನೂ ಥಿಂಕ್ ಮಾಡ್ಬೇಕಾಗುತ್ತೆ.
ಹ್ಮ್
ಯಾಕಂದ್ರೆ ಇಡೀ karnataka ಕ್ಕೆ ಸುಳ್ಳು ಹೇಳ್ಕೊಂಡು ಬಂದು ನಂಬ್ಸ್ಕೊಂಡ್ ಬಂದವನಿಗೆ ಅದಕ್ಕೆ ತುಂಬಾ ಪ್ರಿಪ್ರೇಷನ್ ಬೇಕು.
ಹ್ಮ್
ಯಾಕಂದ್ರೆ ಒಂದ್ ವೇದಿಕೆ ಮೇಲೆ ನಿಂತು ರಾಜಾರೋಷವಾಗಿ ಸುಳ್ಳು ಹೇಳಿ ಅದ್ ನಾನ್ ಸುಳ್ಳು ಹೇಳ್ತಾ ಇದ್ದೀನಿ ಅಂತ ನಾಳೆ ಗೊತ್ತಾದಾಗ ಅದಕ್ಕೆ ನಾನ್ ಸಮಜಾಯಿಷಿ ಕೊಡ್ಬೇಕು ಅನ್ನೋದು ಒಂದ್ ಅರಿವಿದ್ದೇ ಇರುತ್ತಲ್ವಾ ಪ್ರತಿಯೊಬ್ರಿಗೂನು.
ಹೌದು. ಸೊ ನೀವ್ ಹೇಳ್ತಾ ಇದ್ದೀರಾ ಇನ್ನೂ ಕೂಡ ಡ್ರೋನ್ ಪ್ರತಾಪ್ ಅವರು ಜನರನ್ನ ನಂಬಿಸುವಂತ ನಾಟಕ ಮಾಡ್ತಾ ಇದ್ದಾರೆ.
ಸುಳ್ಳು ಹೇಳೋದು ಹ್ಮ್ ಹೌದು ಮೇಡಮ್, ಹೌದು. ಒಂದ್ ವೇದಿಕೆ ಸಿಕ್ಕಿದೆ ಈಗ, ಅದನ್ನ ಅವನು ತುಂಬಾ ತನಗೆ ಅನುಕೂಲಕರವಾಗಿ ಹೇಗ್ ಬೇಕು ಅನ್ನೋದ್ರ ಪ್ರಕಾರ ಬಳಸ್ಕೊತಾ ಇದ್ದಾನೆ.
ಓಕೆ.
ಅದಕ್ ಅದಕ್ಕೆ ಸರಿಯಾಗಿ ಅವನ್ಗೆ ಒಂದೆರಡು ಅವಕಾಶಗಳು ಸಿಕ್ತು. ಒಂದೇನೋ ಟಾಸ್ಕ್ ಬಂದಾಗ ಅವನಿಗೆ ಕಣ್ಣಿಗೆ ನೋವಾಗಿತ್ತು, ಅಲ್ಲಿವರೆಗೂ ಅವನ್ ಒಂಥರ ಇದ್ದ, because ಅವನಿಗೆ ಗೊತ್ತಿರ್ಲಿಲ್ಲ karnataka ಜನ ಹೇಗ್ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ.
ಹ್ಮ್
ಬಟ್ ಅದಾಗಿಯೂ ಒಂದಷ್ಟು ವೀಕ್ ವೀಕೆಂಡ್ಸ್ ಅಲ್ಲಿ ಪ್ರದೀಪ್ ಸುದೀಪ್ ಅವರು ಅವರಿಗೆ ಕ್ಲೂ ಕೊಟ್ಟಿದ್ದ, ಅದ್ರ ಬೇಸಿಸ್ ಆಡ್ತಾ ಇರ್ತಿದ್ದ, ಮತ್ತೆ ಅವ್ನ್ ಸೈಲೆಂಟ್ ಆಗ್ತಾ ಇದ್ದ.
ಹ್ಮ್ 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 ಹ್ಮ್
ಹೊರಗಡೆ ಹೋದಾಗ ಒಂದಷ್ಟು ಕ್ಲೂ ಸಿಕ್ತು, ಇಲ್ಲ ನನಗೆ ಒಂದಷ್ಟು ಫಾಲೋವರ್ಸ್ ಆಗಿದ್ದಾರೆ, ನಾನು ಈ ತರ ಆಟ ಆಡ್ಬೇಕು ಅನ್ನೋದು ಸಿಕ್ತು. ಎಗೇನ್ ಅವನು ಇನ್ನೊಂದು ಇನ್ನೊಂದ್ಸಲ ಹೊರಗಡೆ ಹೋಗೋ ಅವಕಾಶನ ಗೊತ್ತಿಲ್ಲ, ಅವನು ಕಲ್ಪ್ಸ್ ಮೇ ಬಿ ಅವನೇ ಕಲ್ಪ್ಸ್ಕೊಂಡ. ಯಾಕಂದ್ರೆ ಅಲ್ಲಿ ಏನೋ ಪೆಟ್ಟಾಗಿ ಅಥವಾ ಬೇರೆ ತರದಾಗಿ ಅವ್ನ್ ಹೊರಗಡೆ ಹೋಗಿದ್ದಿದ್ರೆ ಓಕೆ ಅನ್ಕೋಬಹುದಾಗಿತ್ತು, ಇಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದು ಅಂತ. ಅಲ್ಲ, ಅವನು ತುಂಬಾ ಮೈಂಡ್ ಗೇಮ್ ಮಾಡ್ಕೊಂಡೆ ಊಟ ಬಿಟ್ಟು ಏನೋ ಒಂದು ಹೊರಗಡೆ ಹೋಗೋ ಸಿಚುವೇಶನ್ ಅವನೇ ಕಲ್ಪ್ಸ್ಕೊಂಡ ಅಂತ ಅನ್ಕೋತೀನಿ ನಾನು.
ಹ್ಮ್
ಯಾಕಂದ್ರೆ ಇನ್ನೊಮ್ಮೆ ಹೋಗ್ ಬಂದಾಗ ಅವನಿಗೆ ಇನ್ನೊಂದ್ ತರದ ಕ್ಲೂ ಸಿಗುತ್ತೆ ಅನ್ನೋ ಒಂದು ಐಡಿಯಾ, ಫಸ್ಟ್ ಹೋದಾಗ ಅವನಿಗೆ ಒಂದ್ ಐಡಿಯಾ ಸಿಕ್ತಾಗ ಇನ್ನೊಂದ್ಸಲ ಹೋಗ್ ಬಂದ್ರೆ ನಂಗೆ ಇನ್ನೊಂದ್ ಐಡಿಯಾ ಸಿಗ್ಬಹುದು ಅನ್ನೋದೊಂದು ಅವನ್ನ ಮೈಂಡ್ ಗೇಮ್ ಇರಬಹುದು ಮೇಡಮ್.
ಓಕೆ. ಓಕೆ ಓಕೆ ಮತ್ತೆ ಸೋಷಿಯಲ್ media ದಲ್ಲಿ ಒಂದಷ್ಟು ಜನ ಪ್ರತಾಪೇ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಟೆನ್ ನ ವಿನ್ನರ್ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಮತ್ತೊಂದಷ್ಟು ಜನ ಆ, ಎಲ್ಲಾದ್ರೂ ಓಕೆ
ಮೇಡಮ್ ನನ್ ನಂದೊಂದ್ ಮಾತು. ಓಕೆ, ಯಾಕೆ ಅವನು ಫಿಕ್ಸ್ ಆಗಿದ್ದಾರೆ ಅನ್ನೋದಕ್ಕೆ ಒಂದು, ನಾವು ಯಾವ್ದೋ ಒಂದು ರಿಯಾಲಿಟಿ ಶೋ ಮಾಡ್ತಾರೆ ಅಂದಾಗ ಅಲ್ಲಿ ಒಬ್ರನ್ನ ವಿನ್ ಮಾಡ್ಬೇಕು ಅಂದಾಗ ಆ ವ್ಯಕ್ತಿನ ಒಂದಷ್ಟು ಜನ ಫಾಲೋ ಮಾಡ್ತಾರೆ ಮೇಡಮ್. ಆ ಫಾಲೋ ಮಾಡೋದಕ್ಕೆ ಒಂದ್ ಅರ್ಹತೆ ಇರ್ಬೇಕಾಗುತ್ತೆ.
ಹೌದು.
ಯಾಕಂದ್ರೆ ಮಕ್ಳಾಗ್ಲಿ ದೊಡ್ಡವರಾಗ್ಲಿ, ಓ ನಾವ್ ಈ ತರ ಇದ್ರೆ ನಾವು ಬೇಗ ಫೇಮಸ್ ಆಗ್ತೀವಿ ಅಥವಾ ನಮಗೆ ಹೆಸರು ಬರುತ್ತೆ, ಆ ತರದ ಒಂದಷ್ಟು ಇದೇ ಇದೆ ಅಲ್ವಾ ಮೇಡಮ್ ಟ್ರೆಂಡ್ ಅನ್ನೋದು.
ಓಕೆ.
ಸೊ ನಾವ್ ಹಾಕಿರ್ಬೇಕಾದ್ರೆ ಒಂದ್ ಸಮಾಜಕ್ಕೆ ಒಂದ್ ಒಳ್ಳೆ ಸಂದೇಶ ಕೊಡ್ಬೇಕು.
ಹೌದು ಹೌದು.
ಸುಳ್ಳು ಹೇಳಿದ್ರು ತಪ್ಪಿಲ್ಲ, ನಮ್ ನನ್ನ ಜನ ಹೀಗ್ ಮಾಡಿದ್ರೆ ಕ್ಷಮಿಸ್ತಾರೆ ಅನ್ನೋದು ಸರಿಯಲ್ಲ.
ಹ್ಮ್
ಓಕೆ, ಅವನಿಗೊಂದು ಅವಕಾಶ ಕೊಡೋಣ, ಅವ್ನ್ ಬಿಗ್ ಬಾಸ್ ನಿಂದ ಹೊರಗಡೆ ಬಂದಾಗ ವೈಯಕ್ತಿಕವಾಗಿ ಅವ್ನಿಗೆ ಸಹಾಯ ಮಾಡೋಣ, ಅವನ ಏನ್ ಸಾಧನೆ ಮಾಡ್ತಾನೋ ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಲೋಣ, ಅದ್ರಲ್ಲೇನ್ ತಪ್ಪು ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನನಗೆ ಈಗ ಈ ಸೀಸನ್ ಈ ಸೀಸನ್ ಅಲ್ಲಿ ಏನ್ ಅನಿಸ್ತಾ ಇದೆ ಅಂದ್ರೆ, ಓಕೆ ಒಂದಷ್ಟು ಜನ ಎಂಟರ್ಟೈನ್ಮೆಂಟ್ ಫೀಲ್ ಇಂದ ಬಂದಿದ್ದಾರೆ, ಅವರಿಗೆ ಅವ್ರದೇ ಆದ ಒಂದು ವ್ಯಕ್ತಿತ್ವ ಇದೆ, ಓಕೆ ಫೈನ್.
ಹ್ಮ್ ಹ್ಮ್
ಬಟ್ ನನಗೆ ಈ ಸಮಾಜಕ್ಕೆ ಒಂದಷ್ಟು ಏನೋ ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ, ಹಾಗೆ ಅವ್ರ ಆಟನ ಅವ್ರು ಆಡ್ಕೊ ಬರ್ತಾ ಇದ್ದಾರೆ, ಅವ್ರು ಆಗಿದ್ದಾರೆ.
ಹ್ಮ್
ನಿನ್ನೆ ಒಂದಷ್ಟು ಮಾತುಗಳನ್ನು ಆಡಿದ್ರು ಆ ವರ್ತೂರ್ ಸಂತೋಷ್ ಸಂತೋಷ್ ಅವರು, ನನ್ಗೆ ಇಲ್ಲಿ ತುಕಾಲಿ ಸಂತೋಷ್ ಸಂತೋಷ್ ಅವ್ರ ಜೊತೆ, ನನಗೆ ಇಲ್ಲಿ ಸ್ಟ್ರಾಟಜಿ ಗೊತ್ತಿಲ್ಲ, ನಿಮ್ ಗೇಮ್ ಪ್ಲಾನಿಂಗ್ ಗೊತ್ತಿಲ್ಲ, ನನಗ್ ಮನ್ಸಿಗೆ ಹೇಗ್ ಬರುತ್ತೋ ನಾನು ಹಾಗಿದ್ದೀನಿ, ನಂಗೆ ಅವೆಲ್ಲ ಗೊತ್ತಾಗಲ್ಲ ಅಣ್ಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಮಾತಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಹಾನೆಸ್ಟ್ ಆಗಿದ್ದಾರೆ.
ಹ್ಮ್
ಜೊತೆಗೆ ಒಂದ್ ಹಳ್ಳಿಕಾರನ ಒಂದು ಆ ಏನಿದೆ ಆ ಸಂತತಿನ ಉಳಿಸ್ಬೇಕು, ಸಮಾಜಕ್ಕೆ ಏನಾದ್ರು ಒಂದು ಇದ್ ಮಾಡ್ಬೇಕು ಅನ್ನೋ ಒಂದು ಒಳ್ಳೆ ಒಳ್ಳೆ ಆದರ್ಶ ಇದೆ. ಅಂತ ವ್ಯಕ್ತಿನ ನಾವು ಅಂತ ಆ ತರ ಒಂದ್ ಕೆಟಗರಿ, ನಾನು ಅವರು ಅಂತಲ್ಲ, ಆ ತರದವ್ರನ್ನ ಸಪೋರ್ಟ್ ಮಾಡೋದ್ರಲ್ಲಿ ಅರ್ಥ ಇದೆ ಅಂತ ಅನಿಸ್ತಾ ಇದೆ.
ಹ್ಮ್ ಓಕೆ ಮ್ಯಾಮ್, ಟೋಟಲ್ ನಿಮ್ಗೆ ಈ ಬಾರಿ ಬಿಗ್ ಬಾಸ್ ಯಾರು ವಿನ್ನರ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ?
ಆಗ್ಬಹುದು ಅನ್ನೋದು ಈಗ ಟ್ರೆಂಡಿಂಗ್ ಅಲ್ಲಿ ಇರೋದಿದ್ರೆ ಪ್ರತಾಪ್, ವಿನಯ್, ಕಾರ್ತಿಕ್, ಸಂಗೀತ ರೇಸ್ ಅಲ್ಲಿ ಇದಾರೆ, ಅವ್ರಲ್ಲಿ ಯಾರಾದ್ರೂ ಒಬ್ರು ಆಗ್ಬಹುದು.
ಹ್ಮ್ ಹ್ಮ್ ಹ್ಮ್
ಬಟ್ ಆಗ್ಬೇಕು ಅನ್ನೋದು ನಂದೇನಿದ್ರೆ ಅದು ವರ್ತೂರ್ ಅವ್ರಿಗೆ ನ್ಯಾಯ ಸಲ್ಲುತ್ತೆ ಮಾಡಿದ್ರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ madam.
Okay, thank you ma'am, public impact ಜೊತೆ ಮಾತನಾಡಿದ್ದಕ್ಕೆ.
Thank you, thank you so much madam.
ಇದು public impact, ಜನಶಕ್ತಿಯೇ ನಿರ್ಣಾಯಕ.